Hi, good morning friends, welcome to Nanditha Life. ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಬೆಳಗ್ಗೆನೆ ಟಿಫನ್ಗೆ ಮ್ಯಾಗಿ ಮಾಡಿಕೊಡ್ತಾ ಇದ್ದೀನಿ ನನ್ನ ಮಗಳಿಗೆ. ಅಂದರೆ ನಮ್ಮ 3 ಜನ ಮಕ್ಳಿಗೂ ಸ್ಕೂಲ್ ಇದೆ ಇವತ್ತು. ಗೌರ್ಮೆಂಟ್ ಶಾಲೆಯಲ್ಲಿ ಇನ್ನೂ ರಜೆ ಕೊಟ್ಟಿಲ್ಲ ಅವರಿಗೆ. ಹಾಗಾಗಿ ತಿಂಡಿಗೆ ಬೆಳಗ್ಗೆನೆ ಮ್ಯಾಗಿ ಮಾಡು ಅಂತ ಹೇಳಿದ್ರು. ಹಾಗಾಗಿ 2 minutes ಮ್ಯಾಗಿನ ಚೆಕ್ ಅಂತ ಮಾಡ್ತಾಯಿದ್ದೀನಿ. ಅವರೆಲ್ಲರ ಫೇವ್ರೆಟ್ ಮ್ಯಾಗಿ. ಮ್ಯಾಗಿ ಇದ್ದರೆ ಅವ್ರಿಗೆ ಬೇರೆ ಏನು ಬೇಡ, ಬೇರೆ ತಿಂಡಿ ಏನು ಬೇಡವಂತೆ. ಬೇರೆ ಏನಾನ ಮಾಡಿಕೊಡ್ಲ ಅಂದಿದ್ದಕ್ಕೆ ಮ್ಯಾಗಿ ಬೇಕು ಅಂದರು. ಹಾಗಾಗಿ ಇವತ್ತು ನನ್ನ ಮಗಳಿಗೆ ಎಕ್ಸಾಮ್ ಲಾಸ್ಟು, 7th standard ಅವಳು. ಡ್ರಾಯಿಂಗ್ ಇದೆ ಇವತ್ತು ಲಾಸ್ಟ್ ಅವಳಿಗೆ. ಹಾಗಾಗಿ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ನನ್ನ ಮಕ್ಕಳು ಇಬ್ಬರೂ ಜೊತೇಲಿ ಹೋದ್ರು, ಅಕ್ಕನ ಜೊತೆ. ಎಲ್ಲರ ಮನೇಲಿ ಇವತ್ತು ನಾನ್ ವೆಜ್, ನಮ್ಮ ಮನೇಲಿ ಮ್ಯಾಗಿ. ನಾವು ಇನ್ನೂ ಲೇಟ್ ಆಗುತ್ತೆ ಮಾಡೋದು, ಮಕ್ಳಿಗೆ ತಿಂಡಿ ಬೇಕಲ್ವ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂಥೇಳಿ ರೆಡಿ ಮಾಡ್ತಾಯಿದ್ದೀನಿ ಮ್ಯಾಗಿನ. ಬೇಗ ಆಗುತ್ತೆ ಅಂಥೇಳಿ ಮ್ಯಾಗಿ ಮಾಡಿಕೊಟ್ಟವ್ರನ್ನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ. ನಿಮ್ಮ ಮನೇಲೆಲ್ಲ ಇವತ್ತೇನು ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ನಾವಿನ್ನೂ ಲೇಟ್ ಆಗುತ್ತೆ ಮಾಡೋದು, ಮ್ಯಾಗಿನೇ ಸ್ಪೆಷಲ್ ಮಾರ್ನಿಂಗ್ ಇವತ್ತು. ನೋಡಿ, ಸೂಪರಾಗಿ ಟೇಸ್ಟಿಯಾಗಿ ಬಂದಿದೆ ಮ್ಯಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you friends.